Okay
sir, ಈಗ ಮೀಟಿಂಗ್ ಸುದೀರ್ಘವಾಗಿ ಚರ್ಚೆ ಮಾಡಿದ್ರಿ ಸಾಧಕ ಬಾಧಕಗಳ ಬಗ್ಗೆ. ಅಂತಿಮವಾಗಿ ಪ್ಲೇಸು ಅಥವಾ ಬೇರೆ ಏನ್ ಚರ್ಚೆ?
ಈಗ ಐದನೇ ತಾರೀಕು ರಾಹುಲ್ ಗಾಂಧಿ ಬರೋದು ಅಂತ ತೀರ್ಮಾನ ಆಗಿದೆ. ನಾಳೆ ನಮ್ಮ ಎ I C C general ಸೆಕ್ರೆಟರಿಗಳು ಇಬ್ಬರು ಬಂದು ನಮ್ಮ ಎಲ್ಲಾ ಶಾಸಕರು, ನಮ್ಮ ಡಿಫೀಟೆಡ್ ಕ್ಯಾಂಡಿಡೇಟು, ಎಂ ಎಲ್ ಸಿಗಳು, ಕೆಪಿಸಿಸಿ ಪದಾಧಿಕಾರಿಗಳು ಅವ್ರ ಜೊತೆ ಒಂದು ಸಭೆ ನಡೆಸ್ತಾರೆ. ಮುಖ್ಯಮಂತ್ರಿಗಳು ಪಾಲ್ಗೊಳ್ತಾರೆ. ಅದಾದ ಮೇಲೆ ಜಾಗ ನಾವು ನಿಗದಿ ಮಾಡ್ತೀವಿ. ಕೆಲವು ಟೆಕ್ನಿಕಲ್ ಪಾಯಿಂಟ್ಸ್ ಇದೆ, ಅದಕ್ಕೆ ಅದಾದ ಮೇಲೆ ನಾವು ಜಾಗನ ನಾವು ನಿಗದಿ ಮಾಡ್ತೀವಿ. ಅವರು ಜಾಗನು ಕೂಡ ನೋಡ್ತಾರೆ. ನಮ್ಮ ತಲೆಯಲ್ಲಿ ಸಾವಿರ ಇರ್ಬೋದು, ಅವರು ಬಂದು ನೋಡಬೇಕು. ಸೊ ಆ ದೃಷ್ಟಿಯಿಂದ ಅದಾದ್ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಆದ್ರೆ ಎಲ್ಲ ಕ್ಷೇತ್ರದಿಂದ ಕೂಡ ಜನ ಬರಬೇಕು. ನಾನು ಇಡೀ ರಾಜ್ಯದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಮತ್ತು ಶಾಸಕರುಗಳಿಗೆ, ಡಿಫೀಟೆಡ್ ಕ್ಯಾಂಡಿಡೇಟ್ಸ್ ಇರ್ಬೋದು, ನಮ್ಮ ಪಕ್ಷದ ಲೀಡರ್ಸ್ ಎಲ್ಲರೂ ಕೂಡ ಐದನೇ ತಾರೀಕು ಕಂಪಲ್ಸರಿ ಬರಬೇಕು. ನಿಮ್ ನಿಮ್ಮ ಸ್ವಂತ ಏರ್ಪಾಟ್ ಮಾಡಿಕೊಂಡು ನೀವು ಬರಬೇಕು ಅಂತೇಳಿ ನಾನು ಆಹ್ವಾನವನ್ನ ನಾನು ಕೊಡ್ತಾ ಇದ್ದೀನಿ ತಮ್ಮ ಮುಖಾಂತರ.
ಸರ್, ಅಂದ್ರೆ ರ್ಯಾಲಿ ಮಾಡಬೇಕು ಅಂತನಾ ಅಥವಾ ಒಂದೇ ಪ್ಲೇಸ್ ಅಲ್ಲಿ?
ನೋಡೋಣ, ಅದು ಟೆಕ್ ಈಗ ನಾನು ನಿನ್ನೆ ಪೊಲೀಸ್ ಕಮಿಷನರ್ಸ್ ಆಫೀಸ್ ಅವ್ರನ್ನೆಲ್ಲ ಕರೆದು ಎಲ್ಲ ಮಾತಾಡಿದ್ದೀನಿ. ಅದು ಕೆಲವು ಏನೇನೋ ಟೆಕ್ನಿಕಲ್ ಇಶ್ಯೂಸ್ ಇದೆ,
ಸರ್, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು, ದೊಡ್ಡ ದೊಡ್ಡ ನಾಯಕರು ಬರ್ತಿರೋದ್ರಿಂದ ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಉದ್ದೇಶ, ಎಷ್ಟು ಲಕ್ಷ ಜನ ಸೇರಿಸಬೇಕು ಅನ್ನೋ ತರ ಇದೆ?
ನೋಡೋಣ. ಅದು ಇನ್ನ ನಾವು ನಾಳೆ ಬರ್ಲಿ, ನಾಳೆ ಬರ್ಲಿ. ಕೋರ್ಟ್ದು ಕೆಲವು ಏನೋ ಕಂಡೀಷನ್ಸ್ ಇದೆ, ಅದು ಬೇರೆಯವರು ಉಲ್ಲಂಘನೆ ಮಾಡೋದು ಬೇರೆ ವಿಚಾರ, ನೀನು ನಾನು ಮಾಡೋದು ಬೇರೆ ವಿಚಾರ, ಅವ್ರು ಮಾಡೋದು ಅದೆಲ್ಲ ಲೆಕ್ಕಾಚಾರ. ನಾವು ಟೆಕ್ನಿಕಲ್ ಪಾಯಿಂಟ್ ಎಲ್ಲ ನಾನು ಅವ್ರು ಕಳಿಸ್ಕೊಟ್ಟಿದ್ದೀನಿ, ಅವ್ರು ಬಂದು ಮಾತಾಡ್ತಾರೆ. ಆ ಏಕ್ ಏಕಾಏಕಿ ನಾನು ಹೇಳಕ್ಕಾಗಲ್ಲ, ಹೇಳಲೂಬಾರ್ದು, ನನಗೂ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ನಾಳೆ ಫಸ್ಟು ಸಭೆ ನಡೆಸ್ತಾರೆ, ಸಭೆಯಲ್ಲಿ ಚರ್ಚೆ ಮಾಡ್ತಾರೆ, ಅದಾದ್ಮೇಲೆ ನಿಮ್ಗೆ ಮಿಕ್ಕಿದ್ ತಿಳಿಸ್ತೀನಿ. ಬಟ್ ಹೀಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಇದು ಬ್ಲಾಕ್ ಅಧ್ಯಕ್ಷಗಳಿಗೆ ನೀವು ಕೂಡಲೇ ಮೀಟಿಂಗ್ನ ಅರೇಂಜ್ಮೆಂಟ್ ನಿಮ್ಮ ನಿಮ್ಮ ಬ್ಲಾಕ್ ಅಲ್ಲಿ ಒಂದೊಂದು ಸಭೆನ ನೀವು ಮೂರನೇ ತಾರೀಕು ಒಳಗಡೆ ನೀವು ಮುಗಿಸ್ಕೋಬೇಕು. ನಮ್ಮೆಲ್ಲ ಎಂ ಎಲ್ ಎಗಳು ಕೂಡ ಅವ್ರ ಕ್ಷೇತ್ರದಲ್ಲಿ ಒಂದು ಸಭೆಯನ್ನ ಮಾಡಬೇಕು. ಇವತ್ತೇ ನಾನು ಬಿ ಎಲ್ ಎಗಳೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ. ಬಹುತೇಕ ಡಿಫೀಟೆಡ್ ಕ್ಯಾಂಡಿಡೇಟ್ಗಳಿಗೆ ಒಂದು ಐದಾರು ಕಡೆ ಬಿಟ್ಟು ಮಿಕ್ಕಿದ ಕಡೆ ಎಲ್ಲ ಬಿ ಎಲ್ ಎಗಳನ್ನಾಗಿ ಅವ್ರನ್ನ ಅಪಾಯಿಂಟ್ ಮಾಡಕ್ಕೆ, ಬಿ ಎಲ್ ಎ ಅಪಾಯಿಂಟ್ ಮಾಡ್ಲಿಕ್ಕೆ ನಾನು ಆಲೇ ಸೂಚಿಸಿದ್ದೀನಿ. ಅವರು ಬಹಳ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ನಿನ್ನೆ ಈಗಾಗಲೇ ನಾನು ಹೇಳಿದ್ದೀನಿ, ಇದು ಡಿಸೆಂಬರ್ ಒಂದನೇ ತಾರೀಕು ಅಷ್ಟೊತ್ತಿಗೆ ಕಂಪ್ಲೀಟ್ ಗ್ರೇಟರ್ Bengaluru ಐದು ಕಾರ್ಪೊರೇಷನ್ದು ಎಲೆಕ್ಷನ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮುಗಿದ್ ಮುಗ್ದಿರ್ತದೆ. ಎಲೆಕ್ಷನ್ ಡೇಟ್ಗೆ ನಾವು ಅಫಿಡವಿಟ್ ಕೂಡ ಸುಪ್ರೀಂ ಕೋರ್ಟ್ಗೆ ಫೈಲ್ ಮಾಡ್ತಾ ಇದೀವಿ.
ಸರ್, ನೀವು ಈ ಹೋರಾಟ ಮಾಡಿದ್ರೆ ನಿಮ್ಮದೇ ರೀತಿಯ ಮಾದರಿಯಲ್ಲಿ Bjp ಅವರು ಕೂಡ ಹೋರಾಟ ಮಾಡ್ತೀವಿ ಅಂತ ಆರೋಪ ಕೇಳಿದ್ದಾರೆ ಸರ್.
ಸರ್, ಇದರಿಂದ Bjp ಎಕ್ಸ್ಪೋಸ್ ಆಗುತ್ತಾ ಅಂತ ಸರ್?
ಮಾಡಬೇಕು. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಓಟ ಹೋರಾಟ ಮಾಡಬೇಡ ಅಂತ ಹೇಳಕ್ಕಾಯ್ತೈತಾ? ನಾನು ಯಾಕೆ ಅವ್ರು ಹೋರಾಟ ಮಾಡಬೇಡ ಅಂತ ಹೇಳಿ ಅವ್ರನ್ನ ಯಾಕೆ ಟೀಕೆ ಮಾಡಕ್ ಹೋಗ್ಲಿ? ಅವರ ವಿಚಾರ ಅವ್ರು ಹೇಳಿ, ನಮ್ಮ ವಿಚಾರ ನಾವ್ ಹೇಳ್ತೀವಿ. ನೀವಿರೋದು ನಮ್ಮಿಬ್ರು ವಿಚಾರನ ಪ್ರಚಾರ ಮಾಡಕ್ಕೆ, ನೀವು ಮಾಡಿ. ಆ
ಬಿಹಾರ ಎಲೆಕ್ಷನ್ ವಿಚಾರವಾಗಿ ಮಾಡ್ತಿದಾರ ಅಂತ ಸರ್.
ಇಲ್ಲಿ ಅವರು ಹೆಂಗೆ ಹೆಂಗಾರು ಅವ್ರು ಆರೋಪ ಮಾಡ್ತಾ ಇರ್ಲಿ, ಹೆಂಗಾರು ನಮ್ ನೆನ್ಸ್ಕೊತಾ ಇರ್ಲಿ ಅವರು. ನೀವು ನೆನ್ಸ್ತಾ ಇರ್ತೀರ ನಮ್ನ ಆಗಾಗ, ಅವರು ನೆನ್ಸ್ಕೊಳ್ಳಿ.
ಸರ್, ಪ್ರತಿಭಟನೆ ಪಾದಯಾತ್ರೆನ ಸರ್ ನೀವು ಪ್ಲಾನ್ ಆಗ್ತಾ ಇದೆ?
ಆ
ಪ್ರತಿಭಟನೆ ಮಾಡ್ತೀರಾ ಅಥವಾ ಪಾದಯಾತ್ರೆನೆ ಮಾಡ್ಬೇಕಂತ ಡಿಸೈಡ್ ಆಗಿದೆ?
ತಿಳಿಸ್ತೀನಿ ನಾವೆಲ್ಲ ಇನ್ನ ತೀರ್ಮಾನ. ಆಮೇಲೆ ನಾಳೆಲ್ಲ ನಿಮ್ಮಂತವ್ರ ಸಲಹೆ ಬೇರೆ ಕೇಳ್ಬೇಕಲ್ಲ ನಾವು, ಎಲ್ಲ ನಿಮ್ಮಂತವ್ರನ್ನೆಲ್ಲ ಮಡಿಕೊಂಡಿದೀವಲ್ಲ ನಾವು.
ದೊಡ್ಡ.
ಸರ್, ಆಮೇಲೆ ಇನ್ನೊಂದು, ಇದು ಮಹದೇವಪುರ ಕ್ಷೇತ್ರದಲ್ಲಿ ಎಷ್ಟು ಮತದಾರರನ್ನ ಸೇರಿಸಿದ್ದಾರೆ ಏನು?
We we have taken a case study. Case study ಬೇಕಾದ ಕ್ಷೇತ್ರದಲ್ಲಿ ಇದೆ. ಈಗ ಚಿಲ್ಮೆ ಗಿಲ್ಮೆ ಎಲ್ಲ ಹುಡುಕ್ಲಿಲ್ಲ ನಾವು, ಕೇಸ್ ಸ್ಟಡಿ ಅಷ್ಟೇ. ತಿಳಿ ಯಾಕಂದ್ರೆ ಏನೋ ಒಂದು ಉದಾಹರಣೆ ಬೇಕಲ್ಲ. ಈಗ ನಿನ್ನ ಹೆಸರು ಬೇರೆ ಹೆಸರು ಮಾಡ್ಬಿಟ್ಟಿದ್ದಾರೆ, ನಿನ್ನ ಹೆಸರು ಏನೋ ಒಂದು ಇರ್ತದೆ, ನಿನ್ನ ಹೆಸರು ಬಿಟ್ಬಿಟ್ಟು ನಿನ್ ಫೋಟೋ ತೆಗೆದ್ಬಿಟ್ಟು ಇನ್ನೊಂದು ಫೋಟೋ ಹಾಕಿರ್ತಾರೆ. ಒಂದು ಕೇಸ್ ಸ್ಟಡಿ ಇಡೀ ರಾಜ್ಯದ ತಗೊಳ್ಳೋದ್ ಬದಲು ಒಂದು ಕೇಸ್.